ಬರ್ಲ ನೀನೊಂದ್ಸರಿ ಓಟ್ ಕೇಳಕ್ ಬರ್ಲ ನೀವು ನಮ್ಮ ಊರಾಗ. ಬುಕ್ ಸಾರಕ್ ಬರ್ಲ ನೀವು, ಚಪ್ಪಲ್ ತಗೊಂಡ್ ನಿಂದಿರ್ತ ನಾನು. ಕಾಂಗ್ರೆಸ್ ಸರ್ಕಾರದವ್ರು ಬರ್ಲ, ನಾವಿಲ್ಲದ ನೀವು ಬಂದ್ರೇನಲ್ಲ, ನಾವಿಲ್ಲದ ರಾಜ್ಯಕ್ಕೆ ಆತೀರ, ನಾವಿದ್ದಕ್ಕಲ್ಲ ನೀವು ರಾಜ್ಯಕ್ಕೆ ಆಗ್ಬೇಕಾದ್ರ. ಸರ್ಕಾರದವನು ಕೈ ಮುಕ್ಕಂತ ನಮ್ಮ ಮನಿ ಬಾಗ್ಲಿಗೆ ಬಂದಿದ್ನಲ್ಲ ಅವತ್ತು, ಇವತ್ತೇನ್ ಹೇಳ್ತಿಂತೇನ? ಗೆದ್ದು ಎಲ್ಲರಿಗೆ ಗೆಂಡಿ ತೋರಿಸ್ತೀಯಲ್ಲ. 2000 ರೂಪಾಯಿ ಆಗೋನಾಗೆ ಕರೆಕ್ಟ್ ತಿಂಗಳ ತಿಂಗಳ ಹಾಕಂಗಿಲ್ಲ, ರೇಷನು ಕಡಿಮೆ ಇಲ್ಲ, ಮಾಡ್ಕೊಂಡ್ ತಿನ್ನಾಕ ಕೂಲಿ ಇಲ್ಲ, ಮಕ್ಕಳು ಮರಿ ಕಟ್ಕೊಂಡು ಇಂತ ಕೂಲಿ ಇಲ್ಲ ಏರಿಯಾದಾಗ ಹೆಂಗ್ ಬದುಕ್ಬೇಕು ನಾವು? ಕಬ್ಬಿನ ಬಿಲ್ ಏನಾನ ಏರ್ಸಿರ್ಯಾ? ಏನಾನ ಎಲ್ಲಿಂದ ರೇಟ್ ಏನಾನ ಏರ್ಸಿದಿರಾ? ಎದರ ಸೌಲಭ್ಯ ಐತಿ ನಮಗ್ ಮಾಡ್ಕೊಂಡ್ ತಿನ್ನಕ? ಅವಾಗ ನಿಮಗ್ ಓಟ್ ಬೇಕಾಗಿತ್ತು, ಕೈ ಮುಕ್ಕಂದ ಮನಿ ಬಾಗ್ಲಿ ಬಂದಿರಿ, ಇವಾಗ ಗೆದ್ದಿರಿ ಅಲ್ಲ, ನಾವ್ ಎದಕ್ ಬೇಕು ನಿಮಗೆ? ಈಗನೇರಾದ್ರಿ ಮುಂದಕ್ಕ ಬರ್ಲಾರ್ದಂಗಿತ್ರಿ, ಮುಂದಕ್ ಬಂದ್ರ ಚಪ್ಪಲ್ ತಗೊಂಡ್ ನಿಂದಿರ್ತೀವಿ ನಿಮಗೆ ಸರ್ಕಾರದವರಿಗೆ. ಈ ನಮ್ ಕಡೆಲಿದ್ದ ಓಟ್ ಹಾಕ್ಸ್ಕೊಂಡು ಗೆದ್ದಿ ರಾಜ ಕಾತಿರಲ್ಲ, ರಾಜ ಕಾದಂಗ ಕೊಟ್ಟಿರೋ ಮಾತಿಗೆ ಬೆಲೆ ಎಲ್ಲೇ ಐತಿ? ಆಡಿದ ಮಾತಿಗೆ ನಿಗ ಎಲ್ಲೈತಿ ನಿಮಗೆ? ಚಪ್ಪಲಿ ತಗೊಂಡ ಅರೆತನ ಬಿಡ್ಬೇಕ. ಸೊಸೈಟಿಯಾಗ ಸ್ಟೋರ್ ಹಾಕಿ ಹಾಕ್ತಾರ ಎಲ್ಲಾ ಊರ್ ಕಡೆ. ಜೋಳ ಹಾಕಿರ ನಮ್ ಊರಾಗ ತಿನ್ನಕ್ ಬರ್ಲಾರ್ದ ರಾಗಿ ಹಾಕ್ತಾರ. ಅನ್ನ ಗೊನ್ನಾಗಿ ಮುದ್ದೆ ಮುದ್ದೆ ಲದ್ದಿ ಲದ್ದಿ ಅಂತ ಅನ್ನ ತಿಂತೀರ ನೀವು? ನಿಮಗ್ ಮಾಡಿತ್ತು ಸರ್ಕಾರದವರಿಗೆ.
ಇವಾಗ 5 ಕೆಜಿ ಹಾಕ್ತಾರೆ.
ಯಾವನನ ಇಂಥ ಊರಾಗ, ಇಂಥ ಏರಿಯಾದಾಗ, ಇಂಥ ರಾಜಕೀಯಾಗ, ಈ ಕರ್ನಾಟಕದಾಗ ಏನೈತಿ, ಎಂತ ಐತಿ, ಹೆಂಗ್ ಜೀವನ ಮಾಡ್ತಾರ ಬಡವ್ರಂತ, ಬಡವ್ರಿಗೆ ಏನ್ ಸೌಲಭ್ಯ ಕೊಟ್ಟಿರಿ ನೀವು? ನೀವೆಲ್ಲ ಹೊಡಕ್ ಸುಳ ಮಕ್ಳಾಗಿರ ಇವಾಗ ಗೆದ್ದು. ನಮ್ಮಂತ ರೈತರು ಎಲ್ಲಿ ಬದುಕ್ಬೇಕು?
ಕಾಂಗ್ರೆಸ್ನವರು ಬರ್ರಿ.
ಕಾಂಗ್ರೆಸ್ನವ್ರು ಎಲ್ಲಾರು ಬರ್ರಿ ಇಲ್ಲಿಗೆ. ಕೆರ ತಗೊಂಡ್ ಅರೆತನ ಬರ್ತೀವಿ. ಬರ್ಲಿ ಯಾರು ಸರ್ಕಾರದವ್ರ ನಮ್ಮ ಊರಿಗೆ ಬರ್ರಿ, ನಿಮಗೈತಿ ಮಾರಿ ಹಬ್ಬ. ಯಾರೋ ಮಾತಾಡಿದ್ರಲ್ಲ, ನಾನು ಮಾತಾಡ್ತೀನಿ ಬರ್ಲ, ನಿಮ್ಮಿಂದ ನಮಗ್ ಏನು ಆದಿಕ್ಕಿಲ್ಲ. ಆ 2000 ರೂಪಾಯಿ ಗುಣ ಬಾಯಾಕ್ ಮಣ್ಣು ಹಾಕಿದ್ರಲ್ಲ, ಯಾರಿದ ಮಾತು ನಿಗಾ ಇಲ್ಲ ನಿಮಗೆ. ನಾಲಿಗೆನ ಬಚ್ಚಲು ಬಾಜಾರನ ನಿಮ್ಮ ನಾಲಿಗೆ, ಬಚ್ಚಲು ಬಾಜಾರ ಆಗೈತಿ ನಿಮ್ಮ ನಾಲಿಗೆ ಎಂಬುದು. ಕೊಟ್ಟು ಮಾತು ಇಟ್ಟು ಪದಾರ್ಥ ನಾಲಿಗೆ ಮೇಲೆ ಇರ್ಬೇಕಂತ. ಅನ್ನ ತಿಂತೀಯ, ಹೇಳ್ ತಿಂತಾನ. ಬಡವನ ಬಾಳಿವೆ ಕೇಳೋರ್ ಯಾರು? ಸರ್ಕಾರ ತಿಂತ ತಿಂತ ಹಾಯ್ ಹೇಳನಂಗಾತ. ಹೇಳ್ ತಿಂತೀರಿ ನೀವು ಸರ್ಕಾರದವ್ರ ಎಲ್ಲಾರ ಕುಂತ್ಕೊಂಡ್ AC ರೂಮ್ನ್ಯಾಗ ಕುಂತ್ಕೊಂಡ್ ಮೀಟಿಂಗ್ ಮಾಡ್ತಿರಲ್ಲ, ಏನಂತ ಮಾಡ್ತೀರಿ? ಬಡವ್ರ ಲೆಕ್ಕಕ್ಕಿಲ್ಲ ನಿಮಗೆ? ನಿಮ್ಮದ್ ನಿಮ್ಮದ ಮಾಡ್ಕೊಂತೀರ ಮೀಟಿಂಗ್? ಅಕ್ಕಿಗೊನ್ನಾಗಿ ಸ್ಟೋರ್ ಅಕ್ಕಿ ಹಾಕ್ತಾರಲ್ಲ, ನಾಯಿಗೆ ಅನ್ನ ಮಾಡಿ ನಾಯಿಗೆ ಹಾಕಿರ್ ನಾಯಿ ತಿನ್ನಂಗಿಲ್ಲ ಅಂತ ಬಡ ಜನ ಕಳ್ಸಿರಲ್ಲ, ಏನ್ ತಿನ್ನೋಣ ನಾವು? ಬರ್ಲ ನಮ್ ಬಲೆ ನಿಮಗೆ ಅನ್ನ ಮಾಡಿ ಹಾಕ್ತಾವ, ತಿಂದು ತೋರ್ಸ್ರ ನೀವು ರಾಜಕೀಯ ಆಳಾರ ಎಲ್ಲಾರು. ಹಂಗ ಮಾಡ್ತೀನಿ, ಹಿಂಗ ಮಾಡ್ತೀನಿ, ಕರೆಂಟ್ ಬಿಲ್ ಕಟ್ಟಂಗಿಲ್ಲ, ಕೊಳೆ ಬಿಲ್ ಕಟ್ಟಂಗಿಲ್ಲ, ಮನೆ ಹಾಕ್ತೀನಿ, ಮಠ ಹಾಕ್ತೀನಿ, 2000 ರೂಪಾಯಿ ಹಾಕ್ತೀನಿ, ರೇಷನ್ ಕಡಿಮೆ ಆಕತಿ. ಬಂಗಾರ ಬೆಲೆ ಎಲ್ಲಿಗೆ ಹೋಗೈತಲ್ಲ? ನಮ್ಮಂತ ಗಂಡ ಸತ್ತ ಮುಂಡರ ಮಕ್ಕಳಿಗೆ ಮದ್ವಿ ಮಾಡ್ಬೇಕಂದ್ರೆ ಏನ್ ಕೊಡ್ಬೇಕ?
ನಿಮ್ ಮೂರ್ ಸಾಮಾನ ತೂಕ ಮಾಡಿ ಕೊಡೋಣ ಗಂಡನ ಮನೆಗೆ? ಏನ್ ತಿಂತೀರಿ ಒಟ್ಟಿಗೆ? ಎಷ್ಟ್ ದಿನ ಅದು ಎಣ್ಣೆ ಕೊಡ್ತ್ನೋ, ಖಾರ ಕೊಡ್ತ್ನೋ, ಉಪ್ಪು ಕೊಡ್ತ್ನೋ, ಸೋರಕ್ಯಾಗ ಎಲ್ಲಾ ಸೌಲಭ್ಯ ಐತಂದಿ ಯಾವ್ರಿಗೆ ಕಳ್ಸಿರಲ್ಲ ನೀವು ಸೌಲಭ್ಯ? ಬ್ಯಾಳಿ, ಬೆತ್ತ, ಎಣ್ಣೆ, ಬೆಣ್ಣೆ ಏನ್ ಕೊಟ್ಟಿರಿ? ಯಾವಾಗ ಕೊಡ್ತೀರಿ? ಎಲ್ಲ ಸತ್ತೋದ ಕೊಡ್ತೀರಿ? ಸರ್ವೆ ಮಾಡಕ್ ನೋಡಿ, ಇವ್ರ ಮನ್ಯಾಗ ಎಸ್ ಮಂದಿ ಸತ್ತಾರ, ಇವ್ರ ಮನ್ಯಾಗ ಎಸ್ ಮಂದಿ ಸತ್ತಾರ, ಇವ್ರ ಮಂದಿ ಮನ್ಯಾಗ ಎಸ್ ಮಂದಿ ಸತ್ತಾರಂತ ಸತ್ತಾರ ಹೇಳ್ ತಿಂತಿರಲ್ಲ, ಹೊರವಾಗಲ್ಲ ನಿಮಗೆ? ನೀವೇ ನೋಟ್ ಕೆಟ್ಟ ಗೊದ್ದಿರಿ ನಮ್ ಕಡೆ? ಬರ್ಲ ನಿಮಗೆ ಬೆಂಕಿ ಇರ್ತ ನಾನು. ರಾಜಕೀಯ ಮತ್ತೆ ತೆಳ್ಳನ ಬಟ್ಟೆ ಹಾಕ್ಯಂದ ಬೆಳ್ಳಗ್ ಊರಾಗ ಮೆರ್ತಿರಲ್ಲ, ಮೆರೆಯರಿಗೆ ಬೆಂಕಿ ಇರ್ತ ನಿಮ್ ಕಾರಿಗೆ ನಿಮಗೆ ಬರಿಲ್ಲ. ಕಬ್ಬಿನ ಗದ್ದೆ ಮಾಡಿದ್ರ ರೈತಗ ಏನೈತೆ ಅದ್ರಾಗ? 3500 ರೂಪಾಯಿ ಬಿಲ್ ಮಾಡಂದ್ರ ಮಾಡಂಗಿಲ್ಲಲ್ಲ ನೀವು. ಅದ್ರಲಿಂದ ಅವ್ನಿಗೆ ಏನೈತೆ? ಆಳಿಗೆ, ಹೋಳಿಗೆ, ಬಂಡರಿಗೆ, ಲಾರರಿಗೆ ಎಲ್ಲಾ ಕೊಟ್ರ ಅವನಿಗೆ ಏನ್ ಬರ್ತೈತೆ? ಅವನೇನ್ ಎಣ್ಣೆ ಕುಡಿಬೇಕ ರೈತರು? ರೈತರು ಬೆಳೆ ಮಾಡಿದಾರೆಲ್ಲ ಸತ್ತೋಗ್ಬೇಕ? ಗೊಬ್ಬರದ ರೇಟ್ ಗುನೆ ಗಗನಕ್ಕೆ ಏರೈತಲ್ಲ, ಹೆಂಗ್ ನಿದ್ದೆ ಮಾಡ್ತೀರಿ ನೀವು? ಗೆದ್ದ ಕೇಸಿ ಎಂಟ್ರ ಬಗಲ ಬೆಚ್ಚಗ್ ಮಾಡ್ಕೊಂತಿರಲ್ಲ, ಅರು ಆಗಲ್ಲ ನಿಮಗೆ? ನಮ್ಮಂಗ ಹೊಲಗಳ ಕೆಲಸ ಮಾಡಿ ಎಂಟ್ರ ಬಗಲ ಮಕ್ಕರೆಲ್ಲ ನೀವು ಗಣಮಗ ಅಂತ ನಮಗೆ ನಮ್ ಕೂಡ ಓಟ್ ಹಾಕ್ಸಿ ಅಂತ ಗೆದ್ದ ರಾಜಕೀಯ ರಾಜಕಾರಣಿ ನಾನು ಅಂತ ಮೆರಿತಿರಲ್ಲ, ಚೊಪ್ಲಿ ಹಾರನ ಹಾಕ್ತೇವೆ ನಿಮಗೆ. ಥೂ, ರಾಜಕೀಯಕ್ಕೆ ನನ್ ಕಾಲ್ ಮರೆ. ಪಂಚಾಯತ್ಯಾಗ ಮನೆಗಳು ಬಂದವನಂತ ಮನೆಗಳು ಕೇಳಕ್ ಹೋದ್ರ ಮನೆ ಬಂದಿಲ್ಲ ಅಂತ ಹೇಳ್ತಾರ. ಏನ್ ನಿದ್ದೆ ಮಾಡ್ತೀರ ಮನೆ ಮಟ್ಟ ಕೊಡ್ಲಾರ್ದಂಗ? ಎರಡು ಮಕ್ಳು ಕರ್ಕೊಂಡು ಸೋರ ಮನೆ ಜೀವನ ಮಾಡ್ತವು. ಮಕ್ಕಳ ಮರಿ ಇಲ್ದಾರು ಗುಸ್ಲಾಗ ಜೀವನ ಮಾಡ್ತಾರ. ಬೇಡ ಬಿಡು, ನಮ್ ಕೈ ಕಾಲಾಗ ಶಕ್ತಿ ಅದಾವ, ದುಡ್ಕೊಂಡ್ ತಿಂತೀವಿ ಅಂತವ್ರಿಗೆ ನಾ ಮಾಡ್ರ. ಮುದುಕರ್ಗೆ, ಯಾರಿಲ್ದ ಪರದರ್ಗೆ ನೆನ್ಸ್ಕೊಂತೈತಿ ರಾಜಕೀಯ ಹಿಂಗತಿ ಮಾಡಿದ್ರಂತ ಸೆಂಟ ಹೇಳ್ತೀರೇನ್ ನೀವು ರಾಜಕೀಯ ತಗೊಂಡು? ಹುಡ್ರನ್ನ ಕುಂಟ್ರನ್ನ ಕರ್ಕೊಂಡು ಸಾಮಾಜಿಕ ಹೆಣ್ಮಕ್ಳು ನಮ್ಮಂತಾರ ಎಷ್ಟು ಜನ ನಮ ನಮ ಅಂತದಾರ. ನಿಮಗೇನ ಗೊತ್ತ ಬಡವನ್ ಸಾವ? ಬಡವಲಿದ್ದ ನಾವ್ ಈ ತರ ಮೆರಿತೀವಲ್ಲ, ರಾಜಕೀಯ ಆತೀವ ಎಂಬ ಖಬರ್ ನಿಮಗಿಲ್ಲ. ರೈತರು ಬೆನ್ನೆಲುಬೆಂಬ ಮುರಿದೋತಾವ. ಅದ್ರಂಗ ನಿಮಗೆ ತಿಂಡಿ ತೆಗೆದು ಪುಂಡಿ ಬಿತ್ತಬೇಕ ಗೊತ್ತಾಗುತ್ತ ರಾಜಕೀಯ ಆಳರಿಗೆ. ಎಳ್ಳನ ಬಟ್ಟೆ ಹಾಕ್ಯಂದು ಸರ್ಕಾರದ ಸೆಲ್ಲೆ ಹೆಗಲ ಮೇಲೆ ಹಾಕ್ಯಂದು ರೈತ ಬೆಳೆ ಬೆಳೆದ್ನಪ್ಪ, ರೈತ ಬೆಳೆಗೆ ಏನೈತಿ ಬೆಳೆದ್ನಪ್ಪ ರೈತ. ನೀವು ಮಾಡ ಹೇಳ್ತಿನ ಯಾವರ್ಕ ನಮಗ್ ಬಂದತ್ತಿ ಕುಪ್ಪತ್ತು ಕುತ್ತಿಗೆಗೆ. ಎಣ್ಣೆ ಕುಡಿಯನ ಏನ್ ಉರ್ಲಕ್ಕೆ ನಾನು ನಿಮ್ಮನ್ನ ಗೆಲ್ಸಿಕ್ಕೆ ನಮ್ ಗಂಗಳ ಗೆಂಡಿ ಹಾಕಕತ್ರಲ್ಲ ಲಂಗ ಸುಳೆ ಮಕ್ಕಳ, ನಿಮ್ಮ ಸರ್ಕಾರಕ್ಕ ಬೆಂಕಿ ಇಕ್ಕ. ಬಂಗಾರ ರೇಟ್, ಬಂಗಾರ ಕೊಡಂಗಿಲ್ಲ, ಗಗನಕ್ ಹೋಗೈತಿ. ನಮ್ಮಂತ ಬಡವರು ಏನ್ ತಗೋಣ ಬಂಗಾರ? ಏನ್ ಕೊಡ್ತಾವ ನಾನು? ಏನ್ ಬರ್ತೈತೇನ? 5-10 ಸಾವಿರ ಇದ್ರೆ ಏನೋ ಬರ, ಒಂದ್ ಮೂನೆ ಒಂದು ಮುಳ್ಳು ಬರೋದಿಲ್ಲ.
ನಾಲಿಗೆ ಮೇಲೆ ಮಾತಾಡಿದ್ದ ನಿಜಾನ ಇಲ್ಲ ಇವರಿಗೆ. ರೈತರು ಎಲ್ಲಾರು ಎಲ್ಲ ಕರ್ನಾಟಕದಾಗ ಅಷ್ಟೊಂದು ಹೋರಾಟ ಮಾಡ್ತಾರ, ಹೆಂಗ್ ನಿದ್ದೆ ಮಾಡ್ತಿದ್ದಾರ ಇವ್ರು ಸರ್ಕಾರದವ್ರು? ಅರಿವು ಆಗಂಗಿಲ್ಲ ಏನ? ರೇಷನ್ ರೇಟ್ ಇಳ್ಸಕ್ ಬರಂಗಿಲ್ಲ ಏನ? ಅದ್ ದುಡಿಯೋದೇ 150 ರೂಪಾಯಿ ಕೂಲಿಯಾಗ 200-300 ರೂಪಾಯಿ ರೇಟ್ ಇದ್ರ ಬಡವರು 150 ರೂಪಾಯಿ ಕೂಲಿ ದುಡ್ದು ಹೆಂಗ ತಿಂದು ತಂದು ತಿನ್ಬೇಕು ನಾವ್ ಮನಿ ಒಳಗ? ಗೊತ್ತಾಗಲ್ಲ ನಿಮಗೆ? ತಿಳಿನೇ ಇಲ್ಲೇನು? ಏರ್ಸಿನ ಅದ್ರಾಗ ಏನ್ ಲಾಭ ಐತಿ, ಇದು ಏರ್ಸಿನ ಇದ್ರಾಗ ಏನ್ ಲಾಭ ಐತಿ, ಅದ್ರಾಗ ತೆಗೇನ್ ಅದ್ರಾಗಿಲ್ಲ. ಇದೇ ನಿಮ್ದು ಆಫೀಸ್ ರೂಮ್ನಾಗ ಕುಂತ್ಕೊಂಡ್, AC ರೂಮ್ನಾಗ ಕುಂತ್ಕೊಂಡ್ ಇಂಥದ್ ಆಲೋಚನೆ ಮಾಡ್ತೀರಿ. ಬಡವ್ರು ಹೆಂಗ್ ಬದುಕ್ತಾರ, ಬಡವರು ಹೋರಾಟ ಮಾಡ್ತಾರಲ್ಲ, ಅದೇನು ವಿಚಾರಣೆ ಮಾಡಣ, ಸಮಾಧಾನ ಹೇಳಣ, ಏರ್ಸಣ ಎಂಬ ಭಾವನೆ ನಿಮಗಿಲ್ಲ. ಮೊದಲಾಗೆ ನಾ ಅಮ್ಮನ ಹೊಟ್ಟೆ ಬೀಳತಡನ ನೀನು ರಾಜಕೀಯಕ್ಕೆ ಸೇರಿದ್ರೇನ್ ನೀವು? ಬಡತನದಾಗ ಅನುಭವಿಸಿಲ್ಲನ? ಬಡತನ ನೋವು ಎಂತದಂಬ ನಿಮಗೆ ಕಬರಿಲ್ಲನ? ಎಲ್ ತಿನ್ನಾರ ಅನ್ನ ತಿನ್ನಾರಾದ್ರ ಬಡವ್ರದ್ದು ಏನಂಬದು ಯಾರಿಗೆ ತಿಳ್ಕೊಂತಿದ್ರಿ ನೀವು? ಹೇಳ್ ತಿನ್ನಾರ ಅದಕ್ಕ ಬಡವ್ರು ಎಲ್ಲಿ ಗೊತ್ತಿಲ್ಲ ನಿಮಗೆ.